ರುದ್ರ, ಆ ಬೆಟ್ಟದ ದಾರಿ ದುರ್ಗಮವಾಗಿದೆ. ನಂತರ ಬಂದು ನಿನ್ನ ಕರೆದೊಯ್ಯುವೆ.
ನಿಲ್ಲು, ಯಾರು ನೀನು? ಇಲ್ಲಿಗೇಕೆ ಬಂದಿರುವೆ?
ಯಾರು ನೀವು? ಎಲ್ಲಿರುವಿರಿ? ಬರೀ ನಿಮ್ಮ ದನಿ ಮಾತ್ರ ಕೇಳುತ್ತಿದೆಯಲ್ಲ.
ಹ, ನಿನ್ನ ಹೊರಗಣ್ಣಿಗೆ ನಾವು ಕಾಣುವುದಿಲ್ಲ. ಅಂತರಂಗದ ಕಣ್ಣು ತೆರೆದು ನೋಡು, ಕಂಡರೂ ಕಾಣಬಹುದು.
ಯಾರು ನೀವು? ನೋಡಲು ನನ್ನ ಹಾಗೆ ಕಾಣುತ್ತಿರುವಿರಿ?
ಇಲ್ಲಿ ಪ್ರಶ್ನೆ ಕೇಳುವ ಅಧಿಕಾರ ನಮ್ಮದು. ಉತ್ತರ ಹೇಳಲೇಬೇಕಾದ ಪರಿಸ್ಥಿತಿ ನಿನ್ನದು. ಹೇಳು, ದೇವರಿಲ್ಲದ ಗುಡಿಯೊಳು ಹಾದಿಯಲ್ಲೆಲ್ಲವ ಗೂಳಿ ನುಗ್ಗಿದ ನುಗ್ಗುತ್ತಿರುವೆಯಲ್ಲ, ಯಾರು ನೀನು? ಇಲ್ಲಿಗೆ ಬಂದ ಕಾರಣ?
ದೇವರಿಲ್ಲದ ನಾಡಿನೋಳ ಅರ್ಚಕನ ಆರ್ಭಟ ಜೋರಾಗಿದೆ. ಅದಕ್ಕೆ ಕಡಿವಾಣ ಹಾಕಲೆಂದೇ ಇಲ್ಲಿಯವರೆಗೂ ಬಂದಿರುವೆ.
ಪ್ರತಿ ಉತ್ತರ ಬಹಳ ಚೆನ್ನಾಗಿದೆ. ಆದರೆ ನಮ್ಮ ಪ್ರಶ್ನೆ ಎನ್ನದು ಬಗೆಹರಿಸಲಿಲ್ಲ. ನಾವು ಒಪ್ಪದೆ ನಿನಗ ದ್ವಾರವೂ ತೆರೆಯುವುದಿಲ್ಲ.
ಎನ್ನ ಹೆಸರು Ereya, ಶ್ರೀಮನ್ ಮಹಾರಾಜ ಕೀರ್ತಿವರ್ಮರ ಮಗ.
ಓಹೋ, ನಮಗೀಗ ಅರಿವಾಗುತ್ತಿದೆ. ಚಾಲುಕ್ಯ ಸಿಂಹಾಸನಕ್ಕಾಗಿ ಸಿಂಹದ ಮರಿಯು ಇಲ್ಲಿಯವರೆಗೂ ಬಂದಿರುವುದು ಅಲ್ಲವೇ?
ಬರೀ ಸಿಂಹಾಸನವೇ ಆಗಿದ್ದರೆ ಇಲ್ಲಿಯವರೆಗೂ ಬರುವ ಅವಶ್ಯಕತೆಯೇ ಇರಲಿಲ್ಲ. ಅಂದು ನಮ್ಮ ತಂದೆ ಕೀರ್ತಿವರ್ಮರು ಕಾಲವಾದಾಗ ನಾವಿನ್ನೂ ಚಿಕ್ಕವರು. ನಾವು ಪ್ರಾಯಕ್ಕೆ ಬರುವ ತನಕ ರಾಜ್ಯವನ್ನು ನಮ್ಮ ಪರವಾಗಿ ಆಳ್ವಿಕೆ ನಡೆಸಿ ನಂತರ ನಮಗೆ ಪಟ್ಟಾಭಿಷೇಕ ಮಾಡುವುದಾಗಿ ಮಾತು ಕೊಟ್ಟಿದ್ದರು ನಮ್ಮ ಚಿಕ್ಕಪ್ಪ ಮಂಗಳೇಶರು. ಆದರೆ ಕೊಟ್ಟ ಮಾತು ಮುರಿದ ವಿಷಯವಾಗಿ ಕೇಳಲು ಹೋದಾಗ ತಮ್ಮ ಸೇವಕರಿಂದ ನಮ್ಮ ತಾಯಿಗೆ ಅವಮಾನಿಸಿ ಕಳಿಸಿದರು.
ವಿಷಯ ಬರೀ ಸಿಂಹಾಸನದ್ದೇ ಅಲ್ಲ, ನಮ್ಮ ತಾಯಿ ಸಿರಿಯಬ್ಬೆಯನ್ನು ಬಂಧಿಸಿದ್ದು, ನಮ್ಮನ್ನು ಕೊಲ್ಲಲು ಯತ್ನಿಸಿದ್ದು, ನಮ್ಮವರೇ ನಮ್ಮನ್ನು ನಂಬಿಸಿ ನಮ್ಮ ಬೆನ್ನಿಗೆ ಚೂರಿ ಹಾಕಿದ್ದು, ಇವೆಲ್ಲವೂ ನಮ್ಮೊಳಗಿನ ರೋಷಾಗ್ನಿ ಜ್ವಾಲೆಯನ್ನು ಉರಿ ಹಾಕಿದೆ.
ಯಾರದ್ದು ದ್ವೇಷದಿಂದಾಗಲಿ ಯಾರದ್ದು ದುರಾಸೆಯಿಂದಾಗಲಿ ಪರಮಶ್ರೇಷ್ಠ ಚಾಲುಕ್ಯ ಸಿಂಹಾಸನವನ್ನು ಗೆಲ್ಲಲ ಸಾಧ್ಯ. ಸಕಲ ವಿದ್ಯೆ ಶಸ್ತ್ರಶಾಸ್ತ್ರ ಪಾರಂಗತನಾದನೊಳ್ ಪರಮ ಪವಿತ್ರ ಚಾಲುಕ್ಯ ಸಿಂಹಾಸನಾಲಂಕೃತನಾಗಬಲ್ಲನು. ಅವನೇ ಯೋಗ್ಯನು. ಇದ ನೀನು ಬಲ್ಲೆಯಾ?
ಸಕಲ ವಿದ್ಯಾಭ್ಯಾಸದೊಂದಿಗೆ ಯುದ್ಧ ಕಲೆಗಳನ್ನರಿತು ರಾಜ್ಯ ಪರಿಪಾಲನಾರ್ಥಂ ಸರ್ವವನ್ನು ತ್ಯಜಿಸಲು, ರಾಜ್ಯ ಸಂರಕ್ಷಣಾರ್ಥಂ ಸರ್ವವನ್ನು ಗೆಲ್ಲಲು ಸಿದ್ಧನಾಗಿಯೇ ಬಂದಿರುವೆ.
ಹಾಗಾದರೆ ಈ ಸಪ್ತ ಶತ್ರುಗಳನ್ನ ಎದುರಿಸಬಲ್ಲೆಯಾ?
ಶತ್ರುಗಳೆದೆ ಸೀಳಿ ಅವರ ನೆತ್ತರದಿ ಉತ್ತರ ಹೇಳುವೆ.
ನಿನ್ನಿಂದಾಗದು. Ereya, ಅಗೋ ನಿನ್ನ ಶತ್ರುಗಳು, <laughs> ತೋರಿಸು ನಿನ್ನ ಪರಾಕ್ರಮವನ್ನ. ನಿನ್ನ ಯುದ್ಧವಿನ್ನೂ ಮುಗಿದಿಲ್ಲ Ereya. ಅಲ್ಲಿ ನೋಡು ನಿನ್ನ ಪರಮಶತ್ರು, ಸಾಧ್ಯವಾದರೆ ಅವನನ್ನ ಗೆಲ್ಲಲು ಯತ್ನಿಸು.
<laughs> ನಾ ಹೇಳಲಿಲ್ಲವೇ ನಿನ್ನಿಂದಾಗದು ಎಂದು? ಈಗ ನೋಡು ನಿನ್ನ ಪರಿಸ್ಥಿತಿ. ಹ್ಮ್, ಏಳು, ಎದ್ದೇಳು. ನಿನ್ನ ರಾಜ್ಯ ನಿನಗೆ ಬೇಡವೇ? ನಿನ್ನ ಸಿಂಹಾಸನ ನಿನಗೆ ಬೇಡವೇ? ನಿನ್ನ ಜನ ಜನ ನಿನಗೆ ಬೇಡವೇ? ಏಳು, ಎದ್ದೇಳು.
जलाटवीगलज्जलप्रवाहपावितस्थले गलेवलम्ब्य लम्बिताम्बुजङ्गुम्भमालिकां
ಬೇಷ್, ಮೆಚ್ಚಿದೆ ನಿನ್ನ ಶೌರ್ಯವನ್ನ, ಸಾಹಸವನ್ನ, ಕಾದಾಡಿದ ನಿನ್ನ ಪರಾಕ್ರಮವನ್ನ. ಅಹುದು, ನೀನು ಎದುರಿಸಿದ ಶತ್ರುಗಳು ಯಾರೆಂದು ನಿನಗೆ ತಿಳಿದಿದೆಯೇ?
ಬಹುಶಃ ನಮ್ಮ ಚಿಕ್ಕಪ್ಪನ ಕೊಡುಗೆ ಇರಬೇಕು.
<laughs> ಅವರಾರು ನಿನ್ನ ಚಿಕ್ಕಪ್ಪ ಕಳಿಸಿದವರಲ್ಲ. ಇನ್ನು ಹೇಳುವುದಾದರೆ ಅವರಾರು ಬಹಿರಂಗ ಶತ್ರುಗಳೇ ಅಲ್ಲ, ನಿನ್ನ ಅಂತರಂಗ ಶತ್ರುಗಳು, ನಿನ್ನ ಪರಮ ಹಾಗೂ ಆದ್ಯ ಶತ್ರುಗಳು. ತಿಳಿಯಲಿಲ್ಲವೇ? ಹೇಳುತ್ತೇನೆ ಕೇಳು. ಪ್ರತಿ ಮನುಷ್ಯನಲ್ಲೂ ಈ ಸಪ್ತ ಶತ್ರುಗಳು ನೆಲೆಸಿರುತ್ತಾರೆ. ಆದರೆ ರಾಜನಾಗುವವನಿಗೆ ಈ ಶತ್ರುಗಳ ಅರಿವಿರಬೇಕು. ತನ್ನ ಅಂತರಂಗ ಶತ್ರುಗಳನ್ನು ಗೆದ್ದರೆ ಮಾತ್ರ ಬಹಿರಂಗ ಶತ್ರುಗಳನ್ನು ಗೆಲ್ಲಬಲ್ಲ. ಹಾಗೆಯೇ ನೀನು ನಿನ್ನ ಶತ್ರುಗಳಾದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯವೆಂಬ ಅರಿಷಡ್ವರ್ಗವನ್ನು ಕೊಂದೆ. ನಂತರ ನಿನ್ನ ಅತ್ಯಂತ ದೊಡ್ಡ ಶತ್ರು ನಿನ್ನ ಭಯ. ಅದನ್ನು ಎದುರಿಸಲು ನಿನ್ನ ಧೈರ್ಯ ನಿನಗೆ ಕವಚವಾಯಿತು. ಆದರೆ ಅದು ನಿನ್ನನ್ನೇ ನೆಲೆಗುರುಳಿಸಿತು. ನಂತರ ನಿನ್ನ ಆತ್ಮಶಕ್ತಿಯಿಂದ ನೀನು ಅದನ್ನು ಕೊಂದೆ. ಮೆಚ್ಚಿದೆ. ಇನ್ನು ಈ ಚಾಲುಕ್ಯ ಸಂಸ್ಥಾನಕ್ಕೆ ರಾಜನಾಗಲು ನೀನು ಯೋಗ್ಯನು. ಆದರೆ
ಆದರೆ ಏನು? ಆದರೆ
ನಿನ್ನ ಚಿಕ್ಕಪ್ಪನನ್ನು ಗೆದ್ದು ರಾಜ್ಯವನ್ನೇನೋ ಪಡೆಯಬಲ್ಲೆ. ನಂತರ ರಾಜ್ಯಭಾರ ನಿನಗೆ ಕಬ್ಬಿಣದ ಕಡಲೆ ಆಗುತ್ತದೆ. ಉತ್ತರದಿಂದ ಹರ್ಷವರ್ಧನ, ದಕ್ಷಿಣದಿಂದ ಮಹೇಂದ್ರವರ್ಮ, ಪೂರ್ವದಿಂದ ಪುಷ್ಯಭೂತಿ, ಪಶ್ಚಿಮದಿಂದ ಅರಬ್ಬರು, ಅತಿರಥ ಮಹಾರಥರೆಲ್ಲ ವಾತಾಪಿಯತ್ತ ದಂಡೆತ್ತಿ ಬರುತ್ತಾರೆ ನಿನ್ನ ನಿದ್ರೆ ಕೆಡಿಸಲು. ಅವರನ್ನೆಲ್ಲ ನೀನು ಹೇಗೆ ಎದುರಿಸುವೆ Ereya?
<laughs> ಭರತಖಂಡದ ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮವಲ್ಲ, ಇಡೀ ಜಗತ್ತಿನ ಮೂಲೆ ಮೂಲೆಯಿಂದ ಯಾರೇ ದಂಡೆತ್ತಿ ಬರಲಿ, ಧರಣಿ ಮಂಡಲ ಮಧ್ಯದೋಳು ಕಾವೇರಿಯಿಂದ ಮಾ ಗೋದಾವರಿವರ ಮಿರ್ಪ ನಾಡದ ಕನ್ನಡದೋಳ್ ಭಾವಿಸದ ಜನಪದಂ ವಸುಧಾ ವಿಲೀನ ವಿಷದ ವಿಷಯ ವಿಶೇಷಂ ಪದ ನರಿದು ನುಡಿಯಲು ನುಡಿದದ ನರಿಯದಾರಿಯಲು ಮಾರ್ಪರ ನಾಡವರ್ಗಳ್ ಚದುರರ್ ನಿಜದಿಂ ಕುರಿತೋದದೆயும் ಕಾವ್ಯ ಪ್ರಯೋಗ ಪರಿಣತಮತಿಗಳ್ ಕವಿಗಳ್ ಸುಪ್ರಭುಗಳ್ ಚೆಲುವರ್ಗಳ್ ಅಭಿಜನರ್ಗಳ್ ಅಭಿಮಾನಿಗಳ್ ಅತಿ ಉಗ್ರರ್ ಗಭೀರ ಚಿತ್ತರ್ ವಿವೇಕಿಗಳ್ ನಾಡವರ್ಗಳ್. ನಾವು ಕನ್ನಡಿಗರು. ವೈರಿ ದೇಹಿ ಎಂದು ತಲೆಬಾಗಿದೊಡೆ ಸಂಧಾನ, ಅದೇ ತಲೆ ಎತ್ತಿ ಎದುರಾದರೆ ಬಲಿದಾನ.
ಮತ್ತೊಮ್ಮೆ ಮಗದೊಮ್ಮೆ ಮೆಚ್ಚಿದೆ. ನಿನ್ನ ನಡೆ ನುಡಿ ಎಲ್ಲವೂ ಅವರನ್ನೇ ನೆನಪು ಮಾಡುತ್ತದೆ.
ಯಾರವರು?
ವಾತಾಪಿ ಪುರಸ್ಥಾಪಕ, ಚಾಲುಕ್ಯ ವಂಶದ ಸಾರ್ವಭೌಮ ದೊರೆ, ಜನಮಾನಸದೊಳ್ ಸದಾ ನೆಲೆಸಿ ಪ್ರೀತಿಸಿ ಸಲಹಿ ವೈರಿಗಳಿಗೆ ಸಿಂಹ ಸ್ವಪ್ನದಂತೆ ಕಾಡಿ ಈ ಕನ್ನಡ ದೇಶವನ್ನು ಉತ್ತುಂಗಕ್ಕೇರಿಸಿದ ಮಹಾನ್ ಶ್ರೇಷ್ಠ ದೊರೆ Pulikeshi. ಶ್ರೀಮದ್ ಪೃಥ್ವಿವಲ್ಲಭ ಶ್ರೀಮದ್ ಮಹಾರಾಜ ಬೊಮ್ಮಡಿ ಪುಲಿಕೇಶಿ ಮಹಾಪ್ರಭುಗಳು. ತಾತನ ಶ್ರೇಷ್ಠ ಗುಣಗಳು ಮೊಮ್ಮಕ್ಕಳಿಗೂ ಬರಲೆಂದು ತಾತನ ಹೆಸರಿಡುವುದು ವಾಡಿಕೆ. ಹಾಗಾಗಿ ಇನ್ನು ಮುಂದೆ ನಿನ್ನ ಹೆಸರು Ereya ಅಲ್ಲ, Pulikeshi.
ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯ, ಪಾತಿಪ್ಪ ಕಲಿಗೆ ಕಲಿಯುಗ ವಿಪರೀತ. ಕಲಿಕುಲಗಳನ್ನು ಮಣಿಸಿ ವಧಿಸಲು Pulikeshi ನಾಮದೆ ದೈವ ಹರಸಿ ಕಳಿಸಿರೋ.
ಭೀಕರ ರಣಧೀರ ಅತಿ ಭಯಂಕರ.